ರತ್ನಮ್ಮ ಅವರಾ?
ಹಾಂ.
ಯಾರು ನೀವು? ರತ್ನಮ್ಮ ಅವರಾ?
ಹ್ಞೂ, ಯಾಕಣ್ಣ?
ಯಾರಮ್ಮ ಇದು ಆಶ್ರಮಕ್ಕೆ ಸೇರ್ಬೇಕು ಅಂತ ಲೆಟರ್ ಮಾಡ್ತಿರೋದು ಪೊಲೀಸ್ನವ್ರ ಹತ್ರ?
ನಾವು ಶಾರದಮ್ಮ ಅಂತ, ಅವ್ರ ಮಗಳು.
ಅವ್ರ ಮಗಳು.
ಹಾಂ, ರತ್ನಮ್ಮನ್ನ ಸೇರ್ಸೋದು.
ರತ್ ನೀವು ಮಗಳಾ?
ಹಾಂ, ರತ್ನಮ್ಮನ ಮಗಳು ನಾವು, ದೊಡ್ಡ ಮಗಳು.
ಎಷ್ಟು ಮಕ್ಕಳಿದಾರ ನಾವು ಟೋಟಲ್ ಆಗಿ?
ನಾವು ನಾವು ಏಳು ಜನ ಮಕ್ಕಳಿದ್ದೀವಿ ಸರ್. ಏಳು ಜನ ಇದ್ದರು ಯಾರೂ ನೋಡ್ತಾ ಇಲ್ಲ ಸರ್.
ಏಳು ಜನ ಮಕ್ಕಳಿದ್ದು ಅಮ್ಮನ್ನ ನೀವು ಸ್ಟೇಷನಿಗೆ ಹೋಗಿ ಲೆಟರ್ ತಗೊಂಡಿದ್ದೀರಾ?
ಹ್ಞೂ, ತಗೊಬಂದಿದ್ದೀವಿ ಸರ್.
ಏಳು ಜನ ಮಕ್ಕಳಿದ್ದು ಇನ್ನು ನೀವೆಲ್ಲ ಸತ್ತಂಗಲ್ವಾ ಆ ಅಮ್ಮನ ಸೇರಿಸಿದ್ರೆ?
ಯಾರೂ ನೋಡಲ್ಲ ಸರ್.
ಅಲ್ಲಲ್ಲ, ನೀವೆಲ್ಲ ಸತ್ತಂಗೆ ಅಂತ ಬರ್ಕೊಡ್ಬೇಕು ನನಗೆ. ನಾವು ಏಳು ಜನ ಏಳು ಜನ ನಾವು ಸತ್ತಂಗೆ ನಾವು ಸ್ವಾಮಿ ಅಂತೇಳಿ ಬರ್ಕೊಡ್ಬೇಕು ನೀವು.
ಹಾಂ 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 ಹಾಂ.
ಹಂಗೆ ಬರ್ಕೊಟ್ರೆ ಮಾತ್ರ ನಾನು ತಗೊಂತೀನಿ.
ಅಲ್ಲೇ ಅಲ್ಲೇ ಬರ್ಕೊಡ್ಬೇಕಾ?
ಹೌದೌದು. ಮತ್ತೆ ನಾಳೆ ಬೆಳಗ್ಗೆ ಬಂದು ಬಾಡಿ ಆಗಲಿ.
ಹಾಂ ಹಾಂ, ಬರ್ಕೊಡ್ತೀವಿ ಹೇಳ. ಗಲಾಟೆ ಮಾಡಿದ್ರೆ ಕಂಬ ನಾವು ಪೊಲೀಸ್ ಸ್ಟೇಷನಿಗೆ ಇಟ್ಕೊಂಡಿದ್ದೀವಿ ಹೇಳಿ ಸರ್.
ಏನಾಯಿತು?
ಪೊಲೀಸ್ ಸ್ಟೇಷನಾಗೆ ಇದು ಬರ್ಸ್ಕೊಬಂದಿದ್ದೀವಿ ಒಂದು ಲೆಟ್ರು.
ಅದೇ ಬರ್ಸ್ಕೆ ಬಂದಿದ್ದೀರಾ, ಅಲ್ಲಿ ಯಾರಿಲ್ಲ ಅಂತ ಬರ್ದಿದ್ದಾರೆ. ಏಳು ಜನ ಮಕ್ಕಳಿದ್ದಾರೆ.
ಹಾಂ ಹಾಂ.
ಏಳು ಜನ ಮಕ್ಕಳಿದ್ದು ಏಳು ಜನ ಮಕ್ಕಳು ಸಮೇತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ತಗೊಂತೀರಾ ಅಂದರೆ ಏನಮ್ಮ ಇದು ಅರ್ಥ ಇದು?
ಏನು ಮಾಡ್ಬೇಕು ಸರ್, ಯಾರೂ ನೋಡಲ್ಲ ಸರ್. ಅವರು ಮಕ್ಕಳು ಎಷ್ಟು ಗೊತ್ತಾ, ನಾವು ನೋಡಲ್ಲ ನಾವು ನೋಡಲ್ಲ ನೀನು.
ಹಾಂ
ಅವ್ರದ್ದು ತವ್ರ ಮನೆ ಸ್ವಲ್ಪ ಆಸ್ತಿ ಇತ್ತು, ಅದು ಮಾರಾಕ್ಬಿಟ್ಟು ಏನು ಮಾಡಿಲ್ಲ ಅಂದರೆ ನಮಗೆ ಸ್ವಲ್ಪ ಸ್ವಲ್ಪ ಕೊಟ್ಟವಳೆ.
ಹಾಂ ಹಾಂ
ಇನ್ನೊಬ್ಬ ಮಗಳು ಏನು ಮಾಡಿದ್ಲು, ಆಯಮ್ಮ ಸ್ವಲ್ಪ ತಿಂದಾಕ್ಲು, ಇನ್ನೊಬ್ಬ ಮಗ ಸ್ವಲ್ಪ ತಿಂದವನೆ.
ಹಾಂ
ಅವರು ಇವಾಗ ನೋಡಲ್ಲ, ಆಕೆನ
ಹಾಂ
ನೋಡಲ್ಲ.
ಹಾಂ. ಈಗ ಯಾರ ಮನೇಲಿದ್ರು ಅವರು ಇಷ್ಟು ದಿನ?
ಅದಕ್ಕೆ ಯಾರ ಮನೆಗೆ ಅಂದರೆ ಈಗ ಅಲ್ಲಿ ಆ ಮಗಳ ಮನೆಗೆ ಎರಡು ದಿನ, ಈ ಮಗಳ ಮನೆಗೆ ಎರಡು ದಿನ.
ಯಾವ ಊರದು? ಗೌರಿಬಿದ್ನೂರ್ ಹತ್ರ ಯಾವ ಊರದು?
ಅದು ಕತ್ಮಚನಹಳ್ಳಿ ಅಂತ.
ಕಾಚನಾಯಕನಹಳ್ಳಿನಾ?
ಹಾಂ ಹಾಂ ಹಾಂ.
ಹಾಂ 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 ಹಾಂ
ಅದಕ್ಕೆ ಇನ್ನು ಅವರೆಲ್ಲ ಯಾಕೆ ಸರ್ ಬೇಜಾರು ಮಾಡ್ಕೊಂಡು ಬಿಟ್ಟವ್ರೆ ಅವರೆಲ್ಲನೂ.
ಹಾಂ
ಸೊಸೆಗಳು ಏನಂತಾರೆ ಗೊತ್ತಾ, ಇಬ್ಬರು ಸೊಸೆಗಳು ಬಂದವ್ರೆ, ನಾವು ನೋಡಲ್ಲ ನಾವು ನೋಡಲ್ಲ, ನಮಗೆ ದುಡ್ಡು ಕೊಡಲಿಲ್ಲ, ನಾವು ನೋಡಲ್ಲ ನಾವು ನೋಡಲ್ಲ ಅಂತಾರೆ.
ಹಾಂ ಹಾಂ. ಎಷ್ಟು ಬಂತು ದುಡ್ಡು?
ಅವ್ರ ಅವ್ರ ಮನೆ ಆಸ್ತಿ ಸ್ವಲ್ಪ ಇತ್ತು ಹೇಳು, ಒಂದು ಎಕರೆನೋ ಏನೋ,
ಅಲ್ಲ, ಎಷ್ಟು ಬಂತು ದುಡ್ಡದು?
ಅದು ಮೂವತ್ತೇಳು ಲಕ್ಷ ಬಂತು. ಎಲ್ಲ ತಿಂದುಬಿಟ್ಟು ನೀರು ಕುಡಿದ್ಬಿಟ್ಟು ಇವಾಗ ಆಕೆನ ಯಾರೂ ಸಾಕ್ತಾ ಇಲ್ಲ ಸರ್. ಏನು ಮಾಡೋದು?
ಮೂವತ್ತೆರಡು ಲಕ್ಷ ತಿನ್ನಬೇಕಾದ್ರೆ ಚೆನ್ನಾಗಿತ್ತಾ ನೆಕ್ಕೆಂದು?
ಹಾಂ, ಅವಾಗ ಚೆನ್ನಾಗಿತ್ತು.
ಅಲ್ಲ, ನಿಮಗೂ ಸೇರೆ ಹೇಳ್ತಾರದನ್ನ, ನೀವು ಇಸ್ಕೊಂಡಿದ್ದೀರಲ್ವಾ?
ಹಾಂ ಹಾಂ.
ನಿಮಗೆ ಎಷ್ಟು ಬಂತು?
ನಮ್ಗೆ ಎರಡೂವರೆ ಲಕ್ಷ ಕೊಟ್ಟವ್ರೆ.
ಹ್ಞೂ, ಎರಡೂವರೆ ಲಕ್ಷ ನೀವು ತಿನ್ ಹಾಂ
ಇಲ್ಲ, ಹಾಂ, ಹೆಣ್ಣು ಮಕ್ಳು ನಮಗೆ ಇಬ್ರಿಗೆ ಮಾತ್ರ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಕೊಟ್ಟವ್ರೆ ಅಷ್ಟೇ.
ಹಾಂ ಹಾಂ
ಇನ್ನು ಮೂ ಮಗ, ಇಬ್ಬರು ಹೆಣ್ಮಕ್ಳು, ಒಬ್ಬ ಯಮ್ಮಂಗೆ ಐದು ಲಕ್ಷ, ಒಬ್ಬ ಯಮ್ಮಂಗೆ ಹತ್ತು ಲಕ್ಷದ ಮೇಲೆ, ಒಬ್ಬ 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 ಮಗನಿಗೆ ಹನ್ನೊಂದು ಲಕ್ಷ ಸೇರೈತೆ ಸರ್.
ಹಾಂ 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 ಹಾಂ. ಅದಷ್ಟೆಲ್ಲ ತಿಂದ್ಬಿಟ್ಟು ಈಗ ಆಶ್ರಮಕ್ಕೆ ಸೇರಿಸ್ತಾರೆ.
ಇವಾಗ ಇಷ್ಟು ತಿಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಇವಾಗ ಏನು ಮಾಡ್ಯಾರ ಅಂದರೆ ಅವ್ರ ಗಂಡನ ಆಸ್ತಿ ಕೂಡ ಅವ್ರ ದುಡ್ಡಾಸ್ತಿ ಮೇಲೆ ವಿಭಾಗ ಮಾಡ್ಕೊಬಿಟ್ಟವ್ರೆ.
ಹಾಂ, ಅದನ್ನು ಗಂಡನ ಆಸ್ತಿನೂ ವಿಭಾಗ ಮಾಡಿಬಿಟ್ರು.
ಹಾಂ, ಮಾಡ್ಕೊಬಿಟ್ಟ ಬಿಟ್ಟಾರೆ ಅವರೇ, ಅವ್ರವರೇ ಮಾಡ್ಕೊಬಿಟ್ಟವ್ರೆ. ನಮ್ಮನ್ನು ನಮ್ಮ ಹೆಣ್ಮಕ್ಳನ್ನ ಕೂಡ ಸೇರಿಸಿಲ್ಲ ಸರ್ ಅವರು.
ಹಾಂ ಹಾಂ
ಏ ಅವ್ರು ನಮಗೇನು ಕೊಡ್ತಾನೂ ಇಲ್ಲ, ಕೊಟ್ಟು ಇಲ್ಲ, ಎಲ್ಲ ಹಿಂಗೆ ಎಲ್ಲ ಹಿಂಗೆ ಮಾಡಿಬಿಟ್ಟವ್ರೆ.
ಹಾಂ ಹಾಂ. ಈಗ ಈಗ ಇಷ್ಟು ಇಷ್ಟು ದಿನ ಕಾಚನಾಯಕನಹಳ್ಳಿಯಲ್ಲಿ ಯಾರ ಮನೇಲಿ ಇತ್ತು ಅಮ್ಮ?
ಐದು ದಿನದಿಂದ ಮಗಳ ಮನೆಗಿದ್ಲು, ಎರಡನೇ ಮಗಳ ಮನೆಗೆ.
ಹಾಂ ಹಾಂ ಈಗ ಗಂಡು ಮಕ್ಕಳು ಗಂಡು ಮಕ್ಳು ಎಲ್ಲಿದ್ದಾರೆ?
ಮಕ್ಕಳು ಕಾತ್ಮಸನಲ್ಲಾಗೆ ಅವರೇ ಮೂವರು.
ಹಾಂ, ಮೂರು ಗಂಡು ಮಕ್ಕಳಾ?
ಓ ಮೂರು ಗಂಡು ಮಕ್ಳು ಒಬ್ಬರು ನೋಡ್ತಾ ಇಲ್ಲ, ಮಕ್ಕಳು ನೋಡಲ್ಲ, ಮಗ ಮಗನೂ ನೋಡಲ್ಲ, ಸೊಸೆಯೂ ನೋಡಲ್ಲ ಸರ್.
ಮಕ್ಕಳೇ ನೋಡಿಲ್ಲ ಅಂದ್ಮೇಲೆ ಸೊಸೆ ಏನು ನೋಡ್ತಾಳಾ? ಹಾಂ ಹಾಂ ಹಾಂ
ಹಾಂ, ಏನು ಮಾಡೋದು, ಹಿಂಗೈತೆ ಪರಿಸ್ಥಿತಿ. ಹೋಗು ಇದು ಚಿಕ್ಕ ಮಗ ಏನಂತಾನೆ ಗೊತ್ತಾ, ನೀನು ನಿನ್ನ ಹೋಗು ಅಂಬೋಳಲ್ಲ, ನಾನು ಇರು ಅಂಬೋಳಲ್ಲ ಅಂದರೆ ಅರ್ಥ ಏನು ಅದಕ್ಕೆ?
ಹಾಂ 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 ಹಾಂ
ಅಲ್ಲ, ಇದಕ್ಕೆ ಅರ್ಥ ಹೇಳು ಸರ್, ಹೋಗ್ಲಿ ಹೋಗ್ಲಿ ನೀವು.
ಈಗ ನಿಮ್ಮ ಅಪ್ಪನ ಆಸ್ತಿನೂ ಅದು ಮಾರಿದ್ರಾ ಇಲ್ವಾ, ಇದೆಯಾ?
ಐತೆ, ಮಾರಿಲ್ಲ ಅದು.
ಹಾಂ.
ನಮ್ಮ ನಮ್ಮ ಅಮ್ಮನ ತವ್ರ ಮನೆ ಆಸ್ತಿ ಮಾರಿರೋದು, ನಮ್ಮ ತಂದೆ ಆಸ್ತಿ ಐತೆ, ಹಂಗೆ ಐತೆ. ಅದು ವಿಭಾಗ ಮಾಡ್ಕೊಬಿಟ್ಟವ್ರು ಅವ್ರು ಅವಲೇ, ಅವ್ರ ಹೆಸ್ರು ಪಾಣಿನೇ ಬಂದೈತೆ ಸರ್ ಅವಲೇ.
ಓಹೋ ಹೋ, ಇವ ಅಮ್ಮಗೇನು ಬಿಟ್ಟಿಲ್ಲ.
ಏನು ಬಿಟ್ಟಿಲ್ಲ ಈ ಅಮ್ಮಂಗೆ.
ಹಾಂ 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 ಹಾಂ
ಹಾಂ, ಹಿಂಗೈತೆ. ಈ ಅಮ್ಮನ ಹೆಸ್ರು ಬರ್ದಂಗೆ ಅವರು ವಿಭಾಗ ಮಾಡ್ಕೊಂಡು ಅವ್ರು ನೋಡು ಹೆಂಗೆ ಮಾಡ್ಕೊಂಡಿರ್ಬೇಕು.
ಹಾಂ. ಮತ್ತು ಪೊಲೀಸ್ನವ್ರು ಹೆಂಗೆ ಲೆಟ್ರ್ ಕೊಟ್ಟರು ಇದನ್ನೆಲ್ಲ ವಿಚಾರಣೆ ಮಾಡ್ದೇನೆ?
ಇಲ್ಲ, ನಾನು ನಾನು ಏನು ಹೇಳಲಿಲ್ಲ, ಅವೆಲ್ಲ ಹೇಳೇ ಇಲ್ಲ.
ಹಾಂ, ಹೇಳ್ಬೇಕಲ್ವಾ ಪೊಲೀಸ್ನವ್ರಿಗೆ?
ಏನಕ್ಕೆ ಹೇಳ್ಬೇಕು ಅವರು?
ಹ್ಞೂ
ಹೇಳಿದ್ರೆ ಅಲ್ಲಿ ಸೇರ್ಲಿಸಲ್ಲ ಅವು. ಆಕೆ ನೋಡೋದ ಸರ್, ನಮ್ಗೆ ನಮ್ಗೆ ಕೊಟ್ಟಿರೋ ಮನೇಲಾಗ ನಮ್ಮನ್ನು ನಾವು ನೋಡ್ಬೋದು, ನಮಗೆ ಬಂದಿರೋ ನೋಡ್ತಾರೆ ಏನು ಸರ್?
ಹಾಂ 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 ಅಲ್ಲ ಮತ್ತೆ ನಿಮ್ಮ ಅಲ್ಲಲ್ಲ ನೋಡಲಿಲ್ಲ, ಅಲ್ಲಲ್ಲ ನೋ ನೋಡಲಿಲ್ಲ ಅಂದರೆ ಮತ್ತೆ ಎರಡೂವರೆ ಲಕ್ಷ ಯಾಕೆ ಇಸ್ಕೊಳಕ್ಕೆ ಹೋದ್ರಿ ನೀವು ಹೆಣ್ಮಕ್ಳು?
ನೋಡ್ತಾರಾ? ಹೋಗ್ಲಿ. ಅಲ್ಲ, ನಾವು ಹೆಣ್ಮಕ್ಳು ನೋಡ್ತೀವಿ. ಹಾಂ,
ನಿಮ್ಮ ಗಂಡದಿರು ಒಪ್ಪಲ್ಲ, ಅದಕ್ಕೆ ದುಡ್ಡು ಇಸ್ಕ ಅಲ್ಲಲ್ಲ ಒಂದು ನಿಮಿಷ, ನಿಮ್ಮ ಗಂಡದಿರು ನೋಡಲ್ಲ ಅಂತಂದ್ರಲ್ಲ, ಮತ್ತೆ ಇಸ್ಕೊಂಡು ತಿನ್ನಬೇಕಾದ್ರೆ ಚೆನ್ನಾಗಿತ್ತಂತ ನಿಮ್ಮ ಗಂಡದಿರಿಗೆ?
ನಾವು ನೋಡ್ತೀವಿ. ಹಾಂ ಹಾಂ ಹಾಂ, ಚೆನ್ನಾಗಿತ್ತು ಅವಾಗ. ಆ ಒಬ್ಬ ಮಗಳೇನು ಗಂಡ ಮಗ ಮೊಮ್ಮಗ ಏನಂತಾನೆ ಗೊತ್ತಾ, ಏ ಹೋಗು ನಮ್ಮ ಮನೆಗೆ ಇರಬೇಡ, ಓ ಹೊರ್ಟೋಗ್ಬಿಡು ಅಂತ ಹಿಡ್ಕೊಂಡು ಹೊಡೆದು ಬೈದು ಬಾರಿಸಿ ಎಲ್ಲ ಕಳಿಸಿ.
ಹಾಂ ಹ್ಞೂ
ಅಯ್ಯೋ ಎಲ್ಲ ಪಜೀತಿ ಹೇಳಿ ಸರ್, ಅದು ಹೇಳ್ಕೊಬಾರ್ದು, ಸುಮ್ಮನೆ ಬೇಜಾರಾಗ್ತೈತೆ ಅವೆಲ್ಲ ಹೇಳ್ಕೊಂಡು.
ಹಾಂ. ಈಗ ಈಗ ಆಶ್ರಮಕ್ಕೆ ಕರ್ಕೊಂಬರ್ತಿದ್ರಲ್ಲ, ಯಾರು ಬರ್ತಿದ್ದೀರಿ ಈಗ?
ನಾವಾ ಗುರುವಾರ ಬರೋಣ.
ಹಾಂ
ಆ ಅಮ್ಮಂಗೆ ಇನ್ನೂ ಸ್ವಲ್ಪ ಹೊಲಿಗೆ ಒಂದೊಂದು ಟಿಚ್ ಬಿಚ್ಚಿರಲಿಲ್ಲ ಸರ್, ಅದು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಹೊಲಿಗೆ ಬಿಚ್ಚಿಸ್ಕೊಂಡು, ಮೊದಲು ಬೆಂಗಳೂರಲ್ಲೇ ಒಂದು ಸಲ ಬಿಚ್ಚಾರು, ಒಂದೊಂದು ಬಿಚ್ಚಾರು, ಒಂದೊಂದು ಬಿಚ್ಚಿಲ್ಲ, ಇನ್ನೂ ಒಂದೊಂದು ಅವೇ ಅವು ಬಿಚ್ಚಿಸ್ಕೊಂಡು ಅಲ್ಲಿ ಡಾಕ್ಟ್ರ್ ಹತ್ರ.
ಹ್ಞೂ ಹಾಂ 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 ಇದು ಆ ರಿ ಆ ರಿಪೋರ್ಟ್ರ್ ಆ ರಿಪೋರ್ಟ್ರ್ ಅಂತ ಕರ್ಕೋಗಿದ್ನಲ್ಲ, ಅವ್ರು ಯಾರು?
ರಿಪೋರ್ಟ್ರು
ಆ ವೈ ಇನ್ನೊಬ್ಬ ಕರ್ಕೋಗಿದ್ನಲ್ಲ, ಅವ್ರ ಹೆಸ್ರೇನು, ಅವ್ರು ಯಾರು?
ಏನಕ್ಕೆ ಕರ್ಕೊಂಡೋಗಿದ್ರು
ಈಗ ಲೆಟ್ರ್ ಕೊಡ್ಸಕ್ಕೆ ಕರ್ಕೋಗಿದ್ನಲ್ಲ ವಯ್ಯ,
ಆ ಹುಡುಗನ? ನನ್ನ ಮಗನ
ಹಾಂ, ಏನಾಗ್ಬೇಕು ನಿಮಗೆ ಅವರು?
ತಮ್ಮ.
ಸ್ವಂತ ತಮ್ಮನಾ?
ಓ ಸದ್ಯ ತಮ್ಮ, ಚಿಕ್ಕ ಹುಡುಗ ಅವ್ನು, ಚಿಕ್ಕವನು.
ಏನು ಪೇಪರ್ಲಿ ಕೆಲಸ ಮಾಡೋದಾ?
ಹಾಂ ಹಾಂ, ಅವನೇ ಕರ್ಕೊಬಂದವರು, ಕರ್ಕೊಬಂದು ಹೋಗೋದು ಮಾಡ್ತೀವಿ ಮಾಡಿದ್ದ.
ಹಾಂ
ಅದು ಏನೋ ಬಂದಾನಕ್ಕೆ ಕರ್ಕೊಂಡು ಬರೋದು, ಕರ್ಕೊಂಡು ಬ ಬಿಡೋದು, ಕರ್ಕೊಂಡು ಹೋಗೋದು ಅಷ್ಟೇ.
ಹ್ಞೂ ಹ್ಞೂ
ಇನ್ನೇನು ಯಾವೂರಮ್ಮ ಅನ್ನಲ್ಲ, ಊಟ ಮಾಡ್ದೇನಮ್ಮ ಅನ್ನಲ್ಲ. ನಾನೇ ಇದ್ದೀನಿ ಅಲ್ಲಿ ಇವಾಗ ಊಟ ಮಾಡಿಕೊಂಡು ಅಲ್ಲೇ ನಾನು
ಹಾಂ ಹಾಂ. ಈಗ ಅವರು ಫೋನ್ ಮಾಡಿದ್ರು ಈಗ ಯಾರೋ, ಹಾಯ್ ಬೆಂಗಳೂರು ರಿಪೋರ್ಟ್ರು ಸರ್, ನಾನು ಗೌರಿಬಿದ್ನೂರು ಅಂತ.
ಅವ್ರ ಮನೆ ಒಳಗೆ. ಹಾಂ ಹಾಂ
ಹಾಂ, ಅವ್ರೇ ಅವು ಅವು ಅವರಿಗೂ ನಿಮಗೇನು ಸಂಬಂಧ ಅಂತ ಕೇಳಿದ್ದು ನಾನು.
ಹಾಂ, ನಾ ನಮ್ಮ ಅಮ್ಮಂಗೆ
ಹಾಂ,
ನಮ್ಮ ಅಮ್ಮಂಗೆ ಆಯಮ್ಮ ನಮ್ಮ ಅಮ್ಮನೇ.
ಓ ಮಗನ ಅವನು?
ಮಗ ಅಂದರೆ ಯಾರು, ಅವ್ರ ಹೆಸ್ರೇನು?
ಯಾರೋ ರಿಪೋರ್ಟ್ರು, ಟಿ ವಿ ಪೇಪರ್ಲಿ ಕೆಲಸ ಮಾಡ್ತಾರಲ್ಲ.
ಟಿ ವಿ ಪೇಪರಲ್ಲಿ.
ಹಾಂ,
ಏನು ಪೇಪರು?
ಈಗ ಲೆಟ್ರೆಲ್ಲ ಹಾಕಿ, ಲೆಟ್ರೆಲ್ಲ ಅವ್ರ ಹತ್ರ ಇದೆಯಲ್ಲ, ಲೆಟ್ರು ಪೊಲೀಸ್ ಲೆಟ್ರ್ ಅವ್ರ ಹತ್ರ ಇದೆಯಲ್ಲ, ಯಾರದು?
ಹಾಂ
ನಿಮ್ಮ ನಿಮ್ಮ ಜೊತೆಗೆ ಬಂದು ಪೊಲೀಸ್ ಸ್ಟೇಷನ್ ಲೆಟ್ರ್ ಕೊಡ್ಸಿದ್ದು ಯಾರು?
ಹಾಂ ಹಾಂ ಅಲ್ಲಿ ಮೇಡಮ್ ಕರ್ಸಿದ್ದು ಯಾರೂ ಬರಲಿಲ್ಲ, ನಾನು ಒಬ್ಬಳೇ ಹೋಗಿದ್ದೆ ಸರ್.
ಮತ್ತು ಈಗ ಈಗ ಯಾರು ಜೆಂಟ್ಸ್ ಅಲ್ವಾ ನಂಗೆ ಲೆಟ್ರ್ ಹಾಕಿದ್ದು?
ಹಾಂ, ಲೇಡೀಸೇ.
ಹಾಂ, ಅವ್ರು ಯಾರು?
ಹಾಂ, ಅವ್ರು ಲೇಡೀಸೇ, ಅವ್ರು ಪೊಲೀಸವರೇ.
ಓಕೆ ಓಕೆಮ್ಮ, ಕರ್ಕೊಂಬನ್ನಿ ಕರ್ಕೊಂಬನ್ನಿ.
ಏ ನಮಗೆ ಗೊತ್ತಿರೋರು ಗೊತ್ತಿರೋರು ಆಗಿರೋದು ಆ ಲೆಟ್ರು.
ಹಾಂ, ಓಕೆ ಓಕೆ ಓಕೆ.
ಅವ್ ನಮಗೆ ಗೊತ್ತಿಲ್ಲ, ಅವರೇ ನಮ್ಗೆ ಹೇಳಿದ್ದು ಇಂಥದ್ದು ಆಶ್ರಮ ಐತೆ ಅಂತ ಅವರೇ ನಮ್ಗೆ ಹೇಳಿದ್ರು. ಯಾರೋ ಕೊಪ್ಪಳನಂತೆ ಸರ್ ಅವರು.
ಕೊಪ್ಪಳದವರಾ?
ಹಾಂ, ಕೊಪ್ಪಳದವ್ರು ಸರ.
ಹಾಂ ಹಾಂ ಹಾಂ, ಅವ್ರು ಕೊಡ್ಸಿದ್ದಾ?
ಹ್ಞೂ, ಅವ್ರು ಕೊಂಡು ನಮಗೆ ಗೊತ್ತಿಲ್ಲ. ಅವರು ನಾವು ಹಾಸ್ಪಿಟ್ಲಲ್ಲಿ ಕೇಳಿದ್ವಿ, ಏನು ಸಾರ್ ಹಿಂಗೆ ಈ ಥರ ಐತೆ ನಮ್ಮ ಪರಿಸ್ಥಿತಿ ನಮ್ಮ ತಾಯಿದು, ಅವ್ರನ್ನ ಯಾರೂ ಸಾಕೋರಿಲ್ಲ ನೋಡೋರಿಲ್ಲ, ಏನು ಮಾಡೋದು, ನೀವೊಂದು ಆಶ್ರಮ ಎಲ್ಲಾನ ಇದ್ದರೆ ನಮ್ಗೆ ಫೋನ್ ಮಾಡಿ ಎಲ್ಪ್ ಮಾಡಿ ಸರ್ ಅಂತ ಕೇಳಿದ್ದಕ್ಕೆ ಅವರು ಹೇಳಿ ಪಾಪ ಅವರೇ ಇವಾಗ ಲೆಟ್ರ್ ಹಾಕಿದ್ದಿದ್ದು ಕೊಪ್ಪಳದವರು.
ಹಾಂ. ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ
ಕೊಪ್ಪಳದವ್ರು ಹೆಂಗೆ ಪರಿಚಯ ನಿಮಗೆ?
ಹಾಂ,
ಅವ್ರು ಹೆಂಗೆ ಪರಿಚಯ ಆದರು?
ಅವರು ಹಾಸ್ಪಿಟ್ಲ ಕಿದ್ವಾಯಿ ಹಾಸ್ಪಿಟ್ಲಾಗೆ ನಮ್ಮ ತಾಯಿಗೆ ಆಪ್ರೇಷನ್ ಮಾಡಿಸಿದ್ವಿ ಸರ್.
ಏನಾಗಿತ್ತು?
ಅದೇನೋ ಗಡ್ಡೆ ಇತ್ತು ಹೊಟ್ಟೆ ಒಳಗೆ, ಆಪ್ರೇಷನ್ ಮಾಡಿಸಿದ್ವಿ, ಅಲ್ಲೇ ಪರಿಚಯ ಆಗಿದ್ದು ಅವರು.
ಹ್ಞೂ.
ಇಲ್ಲ ಅಂದ್ರೆ ನಮ್ಗೇನು ಗೊತ್ತು ಸರ್ ಅವರೆಲ್ಲನೂ.
ಓಕೆಮ್ಮ ಓಕೆಮ್ಮ, ಕರ್ಕೊಂಬನ್ನಿ ಕರ್ಕೊಂಬನ್ನಿ.
ಹಾಂ, ಅಷ್ಟೇ ಸರ್. ಹಾಂ
ಓ, ಕರ್ಕೊಂಬನ್ನಿ.
ಹಾಂ, ಆಯ್ತು ಹೇಳಿ ಸರ್. ಅಷ್ಟೇ, ನಮ್ದು ಏನಿಲ್ಲ ಸರ್, ನಿಮ್ಮ ಅದೇನೋ ನಿಮ್ಮ ಕೈ ಮುಗಿತೀವಿ, ಹಂಗೆ ಆಶ್ರಯ ಕೊಡಿರಿ, ಇನ್ನೇನು ಮಾಡೋಕ್ಕಾಗ್ತೈತೆ.
ಏನು ಮಾಡೋಕ್ಕಾಗಲ್ಲ, ಇನ್ನೇನು ಇದ್ದು ಸತ್ತಂಗೆ ಆದ್ರೆ ನಾವೇನು ಮಾಡೋಕ್ಕಾಗತ್ತೆ?
ಹಾಂ, ಮತ್ತು ಈ ಈ ಥರ ಇದ್ದ ಮೇಲೆ ಅವ್ರು ನೋಡ್ತಾರೇನು ಸರ್? ಬಟ್ಟೆ ಒಕ್ಕಾಡಲ್ಲ, ಅಡುಗೆ ಮಾಡಿಕೆಲ್ಲ. ಅವ್ನು ಚಿಕ್ಕವನು ಒಬ್ಬನು ನನ್ನ ತಮ್ಮ ಅಂತ ಅವನೇ, ಅವನೇನು ಮಾಡ್ಯಾನ ಗೊತ್ತಾ?
ಹಾಂ ಹಾಂ
ಊಟ ಮಾಡಿಕಲ್ಲ, ಅವ ಯಾರನ್ನೋ ಬೇರೆ ಕ್ಯಾಸ್ಟ್ನ ಮದುವೆ ಆಗ್ಯವ್ರೆ,
ಹಾಂ.
ಅವರೇನೋ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ಅಡುಗೆ ಮಾಡಿಕ್ಕಾರ, ಅವ್ರು ಊಟ ಮಾಡ್ತಾರೆ, ಹೋಟ್ಲಾಗ ತಂದು ಕೊಡ್ತಾನೆ ದಿನಾ ಹೋಟ್ಲ.
ಆಯ್ತು ಆಯ್ತು. ಇನ್ನು
ಈ ಥರ ಐತೆ ಸರ್. ಅದಕ್ಕೆ ಯಾಕೆ ನಾವು ಈ ಕಣ್ಣಾಗ ನೋಡಿ ನಮ್ಗೆ ಮನ್ಸಿಗೆ ಬೇರೆ.
ಏ ಜೀವನ ಸಾರ್ಥಕ. ನೀವು ಏಳು ಜನ ಹುಟ್ಟಿದ್ದು ಜೀವನ ಸಾರ್ಥಕ. ಸೇರಿಸ್ಬಿಟ್ರೆ ಪಾಪ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ.
ಹಾಂ, ಅದಕ್ಕೆ ಸರ್ ಏನೋ.
ಗ್ರೇಟ್ ಅದು. ಅಲ್ಲಲ್ಲ, ಹುಟ್ಟಿದ್ದಕ್ಕೂ ಸಾರ್ಥಕತೆ ಅಷ್ಟಾರ ಮಾಡ್ತಿದಿಲ್ಲಮ್ಮ ಪುಣ್ಯ.
ಹಾಂ ಹಾಂ, ಸಾರ್ಥಕ ಬರಲಿ ಅಂತ ಮಾಡ್ತಾ ಇರೋದು.
ಹಾಂ, ಏ ಗ್ರೇಟ್ ಗ್ರೇಟ್.
ಯಾಕೆ ಅಂದರೆ ನಮ್ಮ ಮನ್ಸಿಗೆ ನೋವಾಗೈತೆ, ನಾವು ನೋಡಿ ತಡಿಯೋಕ್ಕಾಗ್ತಾ ಇಲ್ಲ ಇವಾಗ.
ಹ್ಞೂ. ಹಾಂ,
ಆ ಕೆಲಸಗಳೆಲ್ಲ ಆಗ್ತಾ ಇಲ್ಲ ಮನಸ್ಸು.
ಆಯ್ತು. ಅಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತೀರಿ, ನಿಮ್ಮ ಮಕ್ಕಳು ನಾಳೆ ನಿಮಗೆ ಒಳ್ಳೆ ಕೆಲಸ ಮಾಡ್ತಾರೆ. ಬನ್ನಿ ಪಾಪ. ಅಷ್ಟೇ ಅಷ್ಟೇ, ಓಕೆ,
ಹಾಂ, ಮತ್ತು ಏನೋ ಮಾಡಿ ಮಾಡಲಿ, ನಾವು ಪುಣ್ಯದ ಕೆಲಸ ಮಾಡ್ತೀವಿ, ನಾವು ಪಾಪದ ಕೆಲಸ ಮಾಡೋಕೆ ಹೋಗಲ್ಲ.
ಅಷ್ಟೇ. ಅಷ್ಟೇ. ಹೌದು ಹೌದು, ಒಳ್ಳೆ ಕೆಲಸ. ಬನ್ನಿ ಬನ್ನಿಮ್ಮ.
ಹಾಂ, ಸರಿ ಸರ್.